ಲಿಂಗಸುಗೂರು ಮುಂಗಾರು ಆರಂಭದ ಮೊದಲ ಹಬ್ಬವೇ ಕಾರಹುಣ್ಣಿಮೆ ಅಂಗವಾಗಿ ಪಟ್ಟಣ ಸೇರಿದಂತೆ ತಾಲ್ಲೂಕಿನಾದ್ಯಂತ ಕಾರ ಹುಣ್ಣಿಮೆ ಸಂಭ್ರಮ ಮನೆ ಮಾಡಿತ್ತು. ರೈತರ ಬೆನ್ನೆಲುಬು ಎತ್ತುಗಳಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಬೆಳಿಗ್ಗೆಯೇ ರೈತರು ತಮ್ಮ ಎತ್ತುಗಳಿಗೆ ಸ್ನಾನ ಮಾಡಿಸಿ ಕೊಂಬಿಗೆ ಬಣ್ಣ, ವಿಶೇಷವಾಗಿ ಸಿಂಗಾರ ಮಾಡಿ ಭಕ್ತಿಯಿಂದ ಪೂಜೆ ನೆರವೇರಿಸಿ, ನಂತರ ಊರವರ ಜೊತೆಗೆ ಸೇರಿ ತಮ್ಮ ಎತ್ತುಗಳನ್ನು ಮೆರವಣಿಗೆಗಾಗಿ ಕರೆದುಕೊಂಡು ಹೋದರು. ಎತ್ತುಗಳನ್ನೆಲ್ಲ ಜೊತೆ ಮಾಡಿಕೊಂಡು ಓಡಿಸುತ್ತ ಕರಿ ಹರಿಯುವ ಸಂಭ್ರಮದಲ್ಲಿ ಪಾಲ್ಗೊಂಡರು. ಪಟ್ಟಣದಲ್ಲಿ ಗುರುಗುಂಟ ರಸ್ತೆ ಗೋಕುಲ ಸಾಬಾ ದರ್ಗಾ ಬಳಿ ಸಾಲ್ಮನಿ ಕುಟುಂಬದಿಂದ ಕಾರ ಹುಣ್ಣಿಮೆ ಅಂಗವಾಗಿ ಕರಿಹರಿದರು. ಕರಡಕಲ್, ಕಸಬಾಲಿಂಗಸುಗೂರು ಗ್ರಾಮದಲ್ಲಿಯೂ ಸಂಭ್ರಮದಿಂದ ಕರಿ ಹರಿಯಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ ಕುಮಾರಸ್ವಾಮಿ ಸಾಲ್ಮನಿ, ಪ್ರಭುಶೆಟ್ಟಿ, ನಾಗರಾಜ ಸಾಲ್ಮನಿ, ಈರಣ್ಣ ಸಾಲ್ಮನಿ, ಸುಜಾತಾ ಸಾಲ್ಮನಿ, ವಿಜಯಲಕ್ಷ್ಮಿ ಸಾಲ್ಮನಿ, ಕಲಾವತಿ ಪ್ರಭುಶೆಟ್ಟಿ, ವಿಜಯಲಕ್ಷ್ಮಿ ಬಿಜ್ಜೂರು, ರಂಗಾರೆಡ್ಡಿ ಮುನ್ನೂರ, ಮೌನೇಶ ರೆಡ್ಡಿ ಮುನ್ನೂರು, ರಮೇಶ ಚಾಪಲ್, ಶ್ರೀನಿವಾಸ ಕಬ್ಬೇರ್, ಕುರಮಣ್ಣ ನಾಯಕ, ಗದ್ದೆಪ್ಪ ನಾಯಕ, ಹನುಮಂತ ನಾಯಕ, ರಂಗಣ್ಣ, ರಾಮಣ್ಣ, ಬಸವರಾಜ, ಆಚಿಜನೇಯ, ಕರಡಕಲ್ ಗ್ರಾಮದಲ್ಲಿ ಭೂಪನಗೌಡ ಬಿರಾದರ್, ಗಿರಿಮಲ್ಲನಗೌಡ, ಸೋಮನಗೌಡ, ನಾಗಯ್ಯ ಸ್ವಾಮಿ, ಶರಣಯ್ಯ ಗಣಾಚಾರಿ, ಶರಣಪ್ಪ ಸುಂಕದ ಹಾಗೂ ಇನ್ನಿತರಿದ್ದರು.